ರೈತ ಸಂಘಟನೆಗಳ ಮುಖಂಡರೇ, ಇಲ್ಲಿ ನಾವೆಲ್ಲರೂ ಎದಕ್ಕೆ ಸೇರಿವಿ ಅಂತ ಕೇಳ್ಬೇಕಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗೆ ನಮ್ಮ ಭಾಗದ ಕೆಲವು ಪ್ರಮುಖ ಸಮಸ್ಯೆಗಳನ್ನು ಅವ್ರ ಗಮನಕ್ಕಿಡಬೇಕು, ಅವ್ರ ಮೂಲಕ ಇವನ್ನ ಯಶಸ್ವಿಗೊಳಿಸ್ರಿ ಅನ್ನುವಂಥ ಒತ್ತಾಯಕ್ಕಾಗಿ ನಾವೆಲ್ಲ ಸೇರಿದ್ವಿ. ಆದ್ರೆ ಅವ್ನ ಹೆಂಗೆ ಅಲ್ಲಿ ಪ್ರೆಸೆಂಟ್ ಮಾಡ್ಬೇಕು ಅನ್ನೋದು ಮೂಲ ನಮ್ಮ ಕಡೆ ಇರಬೇಕಾಯ್ತು. ಒಂದು ಶಿಸ್ತಿನಿಂದ ಆ ಒಂದು ವಿಷಯಗಳನ್ನು ಅವರಿಗೆ ಪ್ರೆಸೆಂಟ್ ಮಾಡೋಣ. ಅದಕ್ಕೆ ಸಂಪೂರ್ಣ ತಮ್ಮೆಲ್ಲರಿಗೂ ಸಹಕಾರ ಇರಲಿ. ಇವತ್ತ ನಾನು ಬೇಡಪ್ಪ, ನೀವು ಓಕೆನಂದ್ರೆ ನೀವು ಮಾಡಿದ್ರು ನಮಗೆ ಸಂತೋಷ ಐತಿ. ಒಟ್ಟ ನಮಗೇನೈತಿ, ನಮ್ಮ ವಿಷಯಗಳು ಅವ್ರ ಮುಂದೆ ಮುಟ್ಟಬೇಕು, ಅದಕ್ಕೆ ಏನಾರು ಒಂದು ಆಶ್ವಾಸನೆ ಸಿಗಬೇಕು ಅನ್ನುವಂಥದ್ದು ಮೂಲ ಉದ್ದೇಶ. ಇವತ್ತಿಲ್ಲಿ ನಾವು ಹಲವಾರು ಸಂಘಟನೆ ಮುಖಂಡರು ಬಂದಿರೋದ್ರಿಂದ ಒಂದೊಂದು ಕ್ಷೇತ್ರದ ಒಂದೊಂದು ಸಮಸ್ಯೆಗಳನ್ನು ನಾವೆಲ್ಲರೂ ಕೈ ಹಿಡ್ಕೊಂಡ್ ಬಂದೇವೆ.
ಕ್ಯಾರ್ಕ್ಯಾಂತಾರ ಪಿಂಜರ್ ಬೆಳ್ದಂಗೆ
ಅದರೊಳಗೆ ಕ್ಷೇತ್ರವಾರ ಸಂಘಟನೆಗಳದ ಸಮಸ್ಯೆಗಳನ್ನು ಕ್ರೋಢೀಕರಣ ಮಾಡಿ ಒಂದ್ ಕಡೆ ಅವ್ರಿಗೆ ಮನವಿ ಅರ್ಪಿಸುವಂಥದ್ದು ಒಂದು ಮಾಡಿದ್ವಿ. ಇಡೀ ರಾಜ್ಯಕ್ಕೆ ಸರ್ವವ್ಯಾಪಿ ಇರುವಂಥ ಒಂದು ಸಮಸ್ಯೆಗಳನ್ನ ನಿಂತು 2 ನಿಮಿಷ ಅವರಿಗೆ ಅದ್ರ ಬಗ್ಗೆ ಕನ್ವಿನ್ಸ್ ಮಾಡಿ ಇದ್ರ ಬಗ್ಗೆ ಒಂದು ಕ್ರಮ ತೋರಿ ಅನ್ನುವಂಥ ಒತ್ತಾಯವನ್ನು ಮಾಡೋದಕ್ಕೆ ಒಂದೆರಡು ನಿಮಿಷ ಹೆಚ್ಚು ತಗೋಬೇಕು.
ಇರೋಣ
ಅಂಥದ್ರೊಳಗೆ ಒಂದು ಇವತ್ತು ನಾವು ಪ್ರಮುಖವಾಗಿ ಈ ಹಲವಾರು ಸಮಸ್ಯೆದೊಳಗೆ ಈಗೇನು ನಮ್ಮ ಮಹಾಸಂಘದಿಂದ ಇವತ್ತು ಸಮಸ್ಯೆಗಳನ್ನ ಪಟ್ಟಿ ಮಾಡ್ಯಾರ, ಈ ಬೆಂಬಲ ಬೆಲೆ ಬಗ್ಗೆ ನಿರ್ಧಾರ ಮಾಡಬೇಕು, ನಿರಂತರವಾಗಿ ಕಾಟ ಕಟ್ಟಬೇಕು ಅನ್ನೋದಿರ್ಬೋದು.
ಬಿಡು.
ಎರಡನೇ ಸಮಸ್ಯೆ ಮಹದಾಯಿ ಕಳಸಾ ಬಂಡೂರಿ ಇರ್ಬೋದು.
ಈಗ ಬೇಗನಾಗಾದ್ರ ಅದ ಬರ್ತದ ಮತ್ತೆ ನಂಬಿಕೆ ಇಲ್ಲ.
ಮೂರನೇದ್ದು ಏನ್ ಮಾಡ್ಯಾರ ಅಂದ್ರೆ ಕೃಷಿ ಪರಿಷತ್ತು ಅನ್ನುವಂಥದ್ದು ರಚನೆ ಮಾಡ್ಬೇಕು.
ಬೇಗನಾಗಾದ್ರೆ ಅಷ್ಟು ಆರಾಮ ಇರ್ತೈತ, ಮತ್ತೆ ಆರಾಮಿಲ್ಲ ಅಂದ್ರೆ ಮತ್ತೆ ಅದ.
ಈ ಕೃಷಿ ಪರಿಷತ್ತು ಅಂದ್ರೆ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಯ್ತು. ಹೊಲ ಬಳ ನಾವು ಕೃಷಿ ಪರಿಷತ್ ಅಂತೇಳಿ ಮುಖ್ಯಮಂತ್ರಿಯವರಿಗೆ ಕೊಡ್ತೇವೆ, ಏನಿದೆ ಕೃಷಿ ಪರಿಷತ್ತು ಅಂತಂದ್ರೆ ಅಂತ ಅವರು ಅಂತಾರೆ.
ಅವ್ರಿಗೆ ಗೊತ್ತಿಲ್ಲ.
ಈಗ ಅಲ್ಲಿ ರಾಜ್ಯದೊಳಗೆ ಅವ್ರದೇ ಆದಂಥ ಒಂದು ವ್ಯವಸ್ಥೆ ಇದೆ. ಏನು ವ್ಯವಸ್ಥೆ ಅಂದ್ರೆ ಕೃಷಿ ಸಮಾಜ ಅಂತೇಳಿ ಸರ್ಕಾರದ ಅಧೀನದೊಳಗೆ ಒಂದು ಸಂಸ್ಥೆ ಈಗ ಕಾರ್ಯನಿರ್ವಹಿಸಕತ್ತೆ. ಅದು ಸರ್ಕಾರದ ಅಧೀನದೊಳಗೆ ಇರುವಂಥದ್ದು. ಬಟ್ ಅದು ಲಿಮಿಟೆಡ್ ಆಗೈತಿ. ಈಗ 20 ವರ್ಷಗಳ ಹಿಂದಿನಿಂದ ಎಷ್ಟು ಮಂದಿ ಸದಸ್ಯತ್ವ ಇಟ್ಕೊಂಡು ಅದು ಕೆಲವೇ ಕೆಲವು ರಾಜಕಾರಣಿಗಳ ಕೈಯೊಳಗೆ ಸರ್ಕಾರದ ಒಂದು ನಿರ್ದೇಶನ ಮಂಡಳಿ ಇದ್ದಂಗೆ ಐತೆ. ಅದು ನಿರ್ದೇಶನ ಮಾಡಕ್ಕಷ್ಟ, ಸಲಹೆ ಸೂಚನೆ ಕೊಡಕ್ ಮಾತ್ರ. ಅಲ್ಲಿ ಅದೇ ಸಮಗ್ರ ರೈತರ ಚಿಂತನೆಗಳ ನಮ್ಮ ಚರ್ಚೆ ಮಾಡೋದಕ್ಕಾಗಲಿ, ನಮ್ಮ ನಿರ್ಣಯಗಳನ್ನು ಸರ್ಕಾರದ ಮುಂದೆ ಮಂಡಿಸೋದಕ್ಕಾಗಲಿ ಯಾವುದೇ ರೀತಿ ಅಲ್ಲಿ ಎಕ್ಸಿಕ್ಯೂಟಿವ್ ಪವರ್ಸ್ ಇಲ್ಲ. ಅವನ ಕಾರ್ಯರೂಪಕ್ಕೆ ತರುವಂಥ ಯಾವುದೇ ಅಧಿಕಾರಗಳು ಅದರೊಳಗಿಲ್ಲ. ಅದಕ್ಕಾಗಿ ಇದನ್ನು ಹೊಸ ಒಂದು ವಿಸ್ತೃತ ರೂಪವನ್ನು ತಾಳಿಸ್ಬೇಕನ್ನೋದಕ್ಕಾಗಿ ಕೃಷಿ ಪರಿಷತ್ ರಚನೆ ಮಾಡಬೇಕು ಅಂತೇಳಿ. ಪರಿಷತ್ ಅಂದ್ರೆ ಏನ್ರಿ, ನಮಗೊಂದು ಐಡಿಯಾ ಬರ್ಬೇಕಾಯ್ತು.
ಎಲ್ಲರಿಗೂ ಐಡಿಯಾ ಬರ್ತದೆ.
ಅದು ಒಂದು ಐಡಿಯಾ ಬರ್ಬೇಕು. ಇವತ್ತು ಸಾಹಿತ್ಯ ಪರಿಷತ್ ತಾವು ನೋಡ್ರಿ ಎಲ್ಲರೂ ಒಂದ್ ಕಡೆ. ಸಾಹಿತ್ಯ ಪರಿಷತ್ನವ್ರು ಏನ್ ಮಾಡ್ತಾರ್ರಿ, ಅದ್ರೊಳಗೆ ಯಾರದಾರು ಸಾಹಿತಿಗಳು ಮಾತ್ರ ಇರ್ತಾರೆ. ಆ ಕವನಗಳನ್ನ ಬರೆಯೋರು ಇರ್ಬೋದು, ಬುಕ್ಗಳನ್ನು ಬರೆಯೋರು, ಸಾಹಿತ್ಯ ರಚನೆ ಮಾಡೋರು, ಇಂಥವ್ರು ಅದಾರ, ಎಲ್ಲ ಎಜುಕೇಟೆಡ್.
ಆ ಸಾಹಿತಿಗಳು ಬರೆದದ್ದನ್ನ ಅವರು ತಮ್ಮ ಒಂದು ಕವನಗಳನ್ನ, ಸಾಹಿತ್ಯವನ್ನು ಎಕ್ಸ್ಪೋಸ್ ಮಾಡೋದಕ್ಕಾಗಿ ವರ್ಷಕ್ಕೊಮ್ಮೆ ದೊಡ್ಡ ಪ್ರಮಾಣದ ಸಾಹಿತ್ಯ ಸಮ್ಮೇಳನ ಮಾಡ್ತಾರೆ. ಸರ್ಕಾರ ಸಾಹಿತ್ಯ ಸಮ್ಮೇಳನ ಮಾಡೋದಕ್ಕಾಗಿ ನೂರಾರು ಕೋಟಿ ರೂಪಾಯಿ ವ್ಯಯ ಮಾಡ್ತಾರೆ. ಸರ್ಕಾರದ ಪ್ರತಿನಿಧಿಗಳು ಬಂದು ಆ ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾರೆ. ಪ್ರತಿ ವರ್ಷ ಒಂದು ಜಿಲ್ಲಾ ವ್ಯಾಪ್ತಿಯೊಳಗೆ ಆ ಕಾರ್ಯಕ್ರಮ ಮಾಡ್ತಾರೆ. ಪ್ರತಿ ಜಿಲ್ಲೆಗೊಂದು ಸಾಹಿತ್ಯ ಭವನ ಅಂತ ರಚನೆ ಮಾಡಿಕೊಟ್ಟಾರೆ. ಅವರು ತಮ್ಮ ಸಾಹಿತಿಗಳಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಸಾಹಿತ್ಯವನ್ನು ಜಾರಿಗೆ ತರೋದಕ್ಕೆ ಏನ್ ಮಾಡ್ಬೇಕು ಅಂತ ಕುಂಡ್ರಾಕೊಂದು ಮೆಟ್ಟು ಮಾಡಿಕೊಟ್ರ. ಅದೇ ರೀತಿಯಾಗಿ ವಕೀಲರ ಪರಿಷತ್ತು ರಚನೆ ಆಗಿದೆ, ಚಿತ್ರಕಲಾ ಪರಿಷತ್ ರಚನೆ ಆಗಿದೆ. ಇವತ್ತು ಹಲವಾರು ರೀತಿ ಸರ್ಕಾರಗಳು ಒಂದೊಂದು ಜಾತಿ ಸಮುದಾಯಗಳಿಗೂ ಒಂದೊಂದು ನಿಗಮ ಮಂಡಳಿಗಳನ್ನ ರಚನೆ ಮಾಡಿ ಕೋಟ್ಯಾಂತರ ರೂಪಾಯಿ ಅನುದಾನಗಳನ್ನು ಕೊಟ್ಟು ಅವಕ್ಕೆ ಏನೆಲ್ಲ ಸೌಲಭ್ಯ ಕೊಡತ್ತೆ. ಹಂಗಾದ್ರೆ ಈ ಸಮುದಾಯದೊಳಗೆ 62% ಇರ್ತಕ್ಕಂಥ ಕೃಷಿ ಉದ್ದಿಮೆದಾರದ ಒಂದು ದೊಡ್ಡ ಸಮೂಹ ಐತಿ. ನಮ್ಮ ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಎಕ್ಸ್ಪೋಸ್ ಮಾಡಕ್ ನಮ್ಮದೇ ಆದ ಒಂದು ಒಗ್ಗಟ್ಟಿನ ಯಾವುದೇ ಮೂಲಗಳೇ ಇಲ್ಲ ನಮಗೆ. ಆ ಇರ್ಲಾರ್ದಕ್ಕೆ ನಾವೆಲ್ಲ ಏನ್ ಮಾಡಕತ್ತೇವ್ರಿ, ನಂದೊಂದು ಸಂಘಟನೆ, ಇವ್ರದೊಂದು ಸಂಘಟನೆ, ಅವ್ರದೊಂದು ಸಂಘಟನೆ, ಹಿಂಗಾಗಿ ಈಗಾಗಲೇ ನಾವು ರಾಜ್ಯದೊಳಗೆ ನೂರಾರು ಸಂಘಟನೆಗಳಾಗಿ ನೂರಾರು ವಿಷಯಗಳನ್ನ ಹಿಡ್ಕೊಂಡು ನಾವು ಅಲ್ಲೊಂದಿಷ್ಟು ಮಂದಿ ಬೀದಿ ಮ್ಯಾಗ, ಇಲ್ಲೊಂದಿಷ್ಟು ಮಂದಿ ಬೀದಿ ಮ್ಯಾಗ ಕುಂಡ್ರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದ ರಾಜ್ಯದೊಳಗೆ ಇರ್ತಕ್ಕಂಥ ರೈತ ಹೋರಾಟದ ಒಗ್ಗಟ್ಟಿನ ಕೊರತೆ ಆಗೈತಿ. ನಮ್ಮ ಸಮಸ್ಯೆಗಳನ್ನ ನೀಟಾಗಿ ಸರ್ಕಾರದ ಮುಂದೆ ಮಂಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವನ್ನೆಲ್ಲ ಮನಗಂಡು ನಾವು ರೈತರೆಲ್ಲ ಒಗ್ಗೂಡ್ಬೇಕಾಯ್ತು. ನಮ್ಮ ರೈತರ ಸಮಸ್ಯೆಗಳನ್ನು ಒಂದೇ ವೇದಿಕೆಯೊಳಗೆ ಚರ್ಚೆಗೆ ಬರ್ಬೇಕಾಯ್ತು. ಆ ಚರ್ಚೆ ಮಾಡಿದಂಥ ವಿಷಯಗಳನ್ನು ಸರ್ಕಾರದ ಮುಂದೆ ಎಕ್ಸ್ಪೋಸ್ ಮಾಡ್ಬೇಕಾಯ್ತು, ಅದು ಮಂಡನೆ ಮಾಡ್ಬೇಕಾಯ್ತು. ಸರ್ಕಾರ ಅದನ್ನ 100ಕ್ಕೆ 100 ಕ್ರಮ ತೊಗೊಳ್ಳಿರೋ ಅದು 50% ಅದನ್ನ ತುರ್ತಾಗಿ ಕ್ರಮ ಕೈಗೊಳ್ಳುವಂಥ ದಿಕ್ಕಿನೊಳಗೆ ಅದರ ರಚನೆ ಆಗ್ಬೇಕಾಯ್ತು. ಹಂಗಾದ್ರೆ ಇದು ಯಾವ ರೀತಿ ಮಾಡಬೇಕು? ಅದರದ್ದೇ ಆದ ರೀತಿ ಒಂದು ಕರಡು ಪ್ರತಿಯನ್ನು ಈ ಸಂಸ್ಥೆ, ಸಂಘ ಸಂಸ್ಥೆಗಳು ಯಾವ ರೀತಿ ನಿರ್ಮಾಣ ಮಾಡಿದಾರೆ ಅದೇ ಬಾಯ್ಲಾದ ಅಡಿಯೊಳಗೆ ಕೆಲವೊಂದು ಮಾರ್ಪಾಡುಗಳನ್ನು ಮಾಡಿ ಇವತ್ತಿನ ವ್ಯವಸ್ಥೆಗೆ ತಕ್ಕಂಗ ಏನಿವತ್ತು ರಾಜ್ಯದೊಳಗೆ ರೈತ ಸಂಘಟನೆಗಳನ್ನ ಒಂದು ಕಡೆ ತರಬೇಕು, ಎಲ್ಲರ ಪ್ರಾದೇಶಿಕ ಸಮಸ್ಯೆಗಳನ್ನ ಒಂದು ಕಡೆ ತಂದು ಕ್ರೋಢೀಕರಣ ಮಾಡಬೇಕು. ರೈತರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ವರ್ಷಕ್ಕೊಂದು ದಿವಸ ನಾವೆಲ್ಲರೂ ಕರ್ನಾಟಕ ರಾಜ್ಯದ ಎಲ್ಲಾ ಸಂಘಟನೆಗಳು ಸೇರಿ ಒಂದು ದೊಡ್ಡ ರೈತ ಸಮ್ಮೇಳನವನ್ನು ನಾವೆಲ್ಲ ನೆರವೇರಿಸಬೇಕು. ಇವತ್ತು ತಾವು ನೋಡಿರ್ಬೋದು, ರೈತರ ಪರವಾಗಿ ಕೆಲಸ ಮಾಡುವಂತ ಸಂಸ್ಥೆಗಳು ಜಗ್ಗದಾವು. ಕೃಷಿ ವಿಶ್ವವಿದ್ಯಾಲಯಗಳದಾವು, ಕೃಷಿ ಇಲಾಖೆ ಇದೆ, ತೋಟಗಾರಿಕೆ ಇಲಾಖೆ ಇದೆ, ಕೃಷಿ ಮಾರುಕಟ್ಟೆ ಮಂಡಳಿ ಇದೆ, ಹಲವಾರು ಕೃಷಿ ತಂತ್ರಜ್ಞಾನ ವಿಜ್ಞಾನ ಕೇಂದ್ರ, ಸಾಕಷ್ಟು ಇಲಾಖೆಗಳದಾವು. ಅವು ಯಾವೂ ಕೂಡ ಇವತ್ತು ಒಂದಕ್ಕೊಂದು ಸಂಬಂಧ ಇರಲಾರ್ದ ರೀತಿಯೊಳಗೆ ಕೆಲಸ ಮಾಡತ್ತ. ನಾವು ಇವಕ್ಕೆಲ್ಲವಕ್ಕೂ ಒಂದು ಬೈಂಡಿಂಗ್ ಮಾಡಕತ್ತೇವಿ. ಕೃಷಿ ಪರಿಷತ್ತಿನ ಉದ್ದೇಶ ಏನಂದ್ರ, ಆ ಕೃಷಿಗೆ ಸಂಸ್ಥೆ ನಡೆಯೊಳಗೆ ಈ ಕೃಷಿ ಪೂರಕವಾಗಿ ಕೆಲಸ ಮಾಡುವಂತ ಸಂಸ್ಥೆಗಳು ಅದರ ಸದಸ್ಯತ್ವವನ್ನು ಪಡಿಬೇಕು, ಅದರ ಅಡಿಯೊಳಗೆ ಬರಬೇಕು, ವಿಚಾರ ವಿನಿಮಯದೊಳಗೆ ಪ್ರತಿಯೊಬ್ಬರು ಭಾಗವಹಿಸಬೇಕು, ಅಲ್ಲಿ ಮಾಡಿರ್ತಕ್ಕಂಥ ನಿರ್ಣಯಗಳನ್ನ ಸರ್ಕಾರಕ್ಕೆ ಕಳಿಸ್ಬೇಕು. ಅಲ್ಲಿ ರೈತರು ಏನ್ ನಿರ್ಣಯ ಮಾಡ್ತೀವಿ ಆ ನಿರ್ಣಯಗಳನ್ನ ವಿಜ್ಞಾನ ಕೇಂದ್ರಗಳು ಪಾಲನೆ ಮಾಡಬೇಕು, ಕೃಷಿ ವಿಶ್ವವಿದ್ಯಾಲಯಗಳು ಪಾಲನೆ ಮಾಡಬೇಕು, ಕೃಷಿ ಇಲಾಖೆಗಳು ಮಾಡಬೇಕು. ಈ ದಿಕ್ಕಿನೊಳಗ ಆ ಒಂದು ಯೋಜನೆಯನ್ನು ಜಾರಿಗೆ ತರುವ ದಿಕ್ಕಿನೊಳಗೆ ನಾವೆಲ್ಲ ರೈತರು ಅದಕ್ಕೊಂದು ತನ್ನದೇ ಆದ ವೇದಿಕೆಯನ್ನು ರಚನೆ ಮಾಡ್ಕೊಳ್ಳೋದಕ್ಕಾಗಿ ಕೃಷಿ ಪರಿಷತ್ತು ಅಂತಂದ್ವಿ. ಇವತ್ತು ನಾವು ನೋಡ್ತೇವೆ, ರೈತರು ಕೆಲವೊಂದು ಸಮಸ್ಯೆಗಳಿಗೆ ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು. 2.5 ವರ್ಷದೊಳಗೆ 2,500 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡು. ಇದು ಸರ್ಕಾರ ಎಷ್ಟೆಲ್ಲ ಕೃಷಿಗೆ ಸಂಬಂಧಿತ ಯೋಜನೆಗಳು ಜಾರಿಗೆ ತಂದರೂ ಕೂಡ ಆ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು ಇನ್ನೂವರೆಗೆ ನಿಂತಿಲ್ಲ. ಇವತ್ತ ರೈತ ಮಹಿಳೆಯರಿಗೆ ಹಲವಾರು ರೀತಿ ತೊಂದರೆಗಳದಾವ, ರೈತರ ಮಕ್ಕಳ ಹಲವಾರು ಸಮಸ್ಯೆಗಳದಾವ. ಕೃಷಿಕರದ ಇವತ್ತ ಬದಲಾಗುವಂಥ ವ್ಯವಸ್ಥೆಯೊಳಗೆ ನಿರಂತರವಾಗಿ ಸಮಸ್ಯೆಗಳು ಉಲ್ಬಣ ಆಗ್ತಾವೆ. ಇವಕ್ಕೆ ತಡೆ ಮಾಡಬೇಕು, ಅವರಿಗೆ ತರಬೇತಿಗಳನ್ನು ಕೊಡಬೇಕು, ಜಾಗೃತಿಯನ್ನು ಮಾಡಬೇಕು, ಆ ವಿಜ್ಞಾನ ಕೇಂದ್ರಗಳು ಸಂಶೋಧನೆಗಳನ್ನು ಮಾಡಬೇಕು. ಇವನ್ನೆಲ್ಲ ಮಾಡಬೇಕಾದ್ರೆ ಕೃಷಿ ಪರಿಷತ್ತಿನೊಳಗೆ ಕೆಲವೊಂದು ಅಂಗ ರಚನೆಗಳನ್ನು ಮಾಡಿಕೊಂಡು ಅದನ್ನು ಕಾನೂನುಬದ್ಧವಾಗಿ ಅದರದ್ದೇ ಆದ ಒಂದು ಬಯಲಾ ರಚನೆ ಮಾಡಿ ಆ ಕೆಲಸವನ್ನು ಆಯಾ ಹಂತದೊಳಗೆ ಮಾಡಬೇಕು. ಸರ್ಕಾರ ಈ ಒಂದು ವಿಷಯಕ್ಕೆ ಈಗ ನಾವೆಲ್ಲ ನೋಡ್ರಿ, ಈಗ ಇಲ್ಲಿ ಒಂದು ಅಧಿವೇಶನ ನಡೆದತ್ತಂದ್ರೆ ಎಂದು ಪ್ರಾರಂಭ ಆಗೈತಿ ಅವತ್ತಿನಿಂದನೂ ದಿನಾ ನಾಲ್ಕಾರು ಸಂಘಟನೆ ಅವ್ರು ನಿಂತು ನಮ್ಮ ಮನವಿಗಳು ಕೂಡ ಅವರು ಎಲ್ಲರನ್ನೂ ಒಂದೊಂದು ಕಡೆ ಇಟ್ಟು ಕಾಸು ನಮ್ಮ ಮನವಿಗಳನ್ನ ಸ್ವೀಕಾರ ಮಾಡ್ತಾರೆ. ಅವ್ರು ಯಾರ್ದಂತ ಕೇಳಬೇಕು, ಯಾರ್ದಕ್ಕೆ ಮಹತ್ವ ಕೊಡಬೇಕು, ಯಾರ್ದಕ್ಕೆ ಮಹತ್ವ ಕೊಡಬಾರ್ದು, ಏನ್ ಭಾಳ ಮಂದಿ ಕೂಡಿಸಿ ಅವ್ರಿಗೆ ಮಹತ್ವ ಕೊಡ್ಬೇಕು, ಏನು ಚಲೋ ಐತಿ ಪ್ರಾಮಾಣಿಕ ಐತಿಪ್ಪ ಈ ಒಬ್ಬ ಬಂದು ಕೊಟ್ರು ಇದಕ್ಕೆ ಮಹತ್ವ ಕೊಡ್ಬೇಕು ಅನ್ನುವಂಥದ್ದನ್ನ ಸರ್ಕಾರನು ದ್ವಂದ್ವ ನೀತಿಯೊಳಗೆ ಇವತ್ತ ತಮ್ಮ ರಾಜಕಾರಣಕ್ಕಷ್ಟ ಸೀಮಿತ ಆಗಿ ಯಾರು ಏನೇ ಕೊಡ್ಲಿ ಇಸ್ಕೊಳ್ಳೋದು ತಮ್ಮ ತಾವು ಮಾಡುವಂತ ಪ್ರಕ್ರಿಯೆಗಳು ನಡೆದ. ಅದಾಗಬಾರ್ದಂದ್ರೆ ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಯಾರಾದ್ರೂ ಮಾಡ್ಕೊಂಡು ಹೋಗ್ಲಿ, ಇರ್ತಕ್ಕಂಥ ಪ್ರತಿಯೊಂದು ಸಂಘಟನೆಗಳು ಒಂದೇ ವೇದಿಕೆಗೆ ಬರಬೇಕು, ಗೌರವಯುತವಾಗಿ ಅವೆಲ್ಲ ನಡಿಬೇಕಾಗಿದ್ರೆ. ಈಗ ನಾವು ಯಾವುದೇ ಒಂದು ರೈತ ಸಂಘಟನೆ ಕುಂತು ಒಂದು ಸಭೆ ಮಾಡ್ಬೇಕಾದ್ರೆ ಇವತ್ತು ಇಲ್ಲಿ ಕುಂತ್ರೆ ಇಲ್ಲಿಂದ ಬಿಟ್ಟರೆ ಬೆಳಗಾವಿಯಲ್ಲಿ ಎಲ್ಲಿ ಇಲ್ಲ ನಮಗೆ ಜಾಗ. ಈ ಜಾಗ ಬಿಟ್ಟು ಹೋದ್ರೆ ನಮ್ಮದೇ ಆದನ್ನುವಂಥ ಒಂದು ಸ್ಥಳನೂ ಇಲ್ಲ ನಮ್ಮ ರೈತರಿಗೆ. ಆದ್ರೆ ಅದೇ ಒಂದು ಸಾಹಿತಿಗಳಿಗೆ ಐತಿ ಇಲ್ಲಿ, ತಮ್ಗೆ ಗೊತ್ತಿರ್ಬೋದು. ಆ ಸಾಹಿತಿಗಳ ಸ್ಥಳದೊಳಗೆ ನಾವು ರೈತರು ಸಭೆ ಮಾಡ್ತೇವೆ. ಆದ್ರೆ ಇಂಥ ಒಂದು ವ್ಯವಸ್ಥೆಯನ್ನು ಇಡೀ ರಾಜ್ಯವ್ಯಾಪಿ 31 ಜಿಲ್ಲೆಯೊಳಗೂ ರೈತರು ತನ್ನದೇ ಆದ ಸ್ಥಳಗಳನ್ನು ನಿರ್ಮಾಣ ಮಾಡಬೇಕು, ರೈತರು ತಮ್ಮ ಸಮಸ್ಯೆಗಳನ್ನು ಚರ್ಚೆ ಮಾಡಬೇಕು, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು. ಅದಕ್ಕೆ ಸಂಬಂಧಿಸಿದಂಥ 50% ಸಮಸ್ಯೆಗಳನ್ನು ನಾವೇ ಬಗೆಹರಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕು. ನಾವೇ ಬಗೆಹರಿಸ್ಕೊಳ್ಬೇಕ್ರಿ, ಸರ್ಕಾರನ ಎಲ್ಲನೂ ಬಗೆಹರಿಸೋದಿಲ್ಲ. ಅಂತ ಒಂದು ಶಕ್ತಿಯನ್ನು ಪಡ್ಕೊಳ್ಳೋದು ಕಾನೂನಾತ್ಮಕ ಶಕ್ತಿ. ಅದು ಹಂಗ ಅಲ್ರಿ, ಕಾನೂನಾತ್ಮಕವಾಗಿ ಸರ್ಕಾರದಿಂದ ಅದನ್ನು ಪಡ್ಕೊಳ್ಳೋದ್ರ ಮೂಲಕ ಸರ್ಕಾರಕ್ಕೆ ದೀರ್ಘಾವಧಿಯ ದೊಡ್ಡ ಪ್ರಮಾಣದ ಸಮಸ್ಯೆಗಳು ಸರ್ಕಾರ ಯಾವ ಮಟ್ಟಕ್ಕೆ ಯಾವ ರೀತಿಯೊಳಗೆ ಬಗೆಹರಿಸಬೇಕು ಅನ್ನುವಂಥ ಮಾರ್ಗದರ್ಶನವನ್ನು ಸರ್ಕಾರ ಕೃಷಿ ಪರಿಷತ್ತಿನ ಮೂಲಕ ಪಡ್ಕೊಂಡು ಅದನ್ನು ಮಾಡಲಿ. ಮುಂದಿನ ದಿನದೊಳಗೆ ಅದು ಬೇರೆ ಬೇರೆ ರೂಪದೊಳಗೆ, ಯಾಕಂದ್ರೆ ಈ ಕೃಷಿ ಪರಿಷತ್ ಅನ್ನುವಂಥದ್ದು ಒಂದೇ ದಿನಕ್ಕೆ ಒಂದೇ ಇದಕ್ಕೆ ಸೀಮಿತ ಆಗೋದಿಲ್ಲ, ನಿರಂತರವಾಗಿ ಬದಲಾಗುವಂಥದ್ದು ಹೊಂದ್ಕೊಳ್ಳುವಂಥ ರೀತಿಯೊಳಗೆ ಹೊಂದಾಣಿಕೆಯೊಳಗೆ. ಯಾಕಂದ್ರೆ ಸಮಸ್ಯೆಗಳು ಇವತ್ತಿರೋದು ಬೇರೆ, ಮುಂದಿನ ವರ್ಷಕ್ಕೆ ಇರೋದು ಬೇರೆ, ಮುಂದಿನ ವರ್ಷಕ್ಕೆ ಇರೋದು ಬೇರೆ.
ಈ ಸಮಸ್ಯೆಗಳು ವರ್ಷದಿಂದ ವರ್ಷಕ್ಕೆ ಬದಲಾವಣೆ ಆಗೋದ್ರಿಂದ ಆಯಾ ವರ್ಷಕ್ಕೂ ಆಯಾ ಪರಿಸ್ಥಿತಿಗೂ ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ಚಲನಾ ರೀತಿಯೊಳಗಿರ್ತಕ್ಕಂಥ ಕಾನೂನಾತ್ಮಕ ಒಂದು ನಿಯಮಗಳನ್ನು ರಚನೆ ಮಾಡಿಕೊಂಡು ಅದನ್ನು ಜಾರಿಗೆ ತರುವಂಥ ಕೆಲಸ ಮಾಡ್ಬೇಕಾಯ್ತಿ. ಅದರದ್ದು ಒಂದು ಅದರ ಅವಶ್ಯಕತೆಗಳು ಏನು, ಯಾಕೆ ಕೃಷಿ ಪರಿಷತ್ ಮಾಡ್ಬೇಕು ಅನ್ನುವಂಥದ್ದನ್ನು ಒಂದು ಸಂಕ್ಷಿಪ್ತವಾಗಿ ಮುಖ್ಯಮಂತ್ರಿಗಳು ಇಡುವುದ್ರ ಮೂಲಕ ಆ ಕೃಷಿ ಪರಿಷತ್ತನ್ನು ಯಾವ ರೀತಿ ರಚನೆ ಮಾಡ್ಬೇಕು ಅನ್ನೋದಕ್ಕೂ ಒಂದು ಸಂಕ್ಷಿಪ್ತವಾದ ಅದರ ಕರಡು ರೂಪ, ಕರಡು ಪ್ರತಿಯನ್ನು ರಚನೆ ಮಾಡಲಾಗಿದೆ. ಆ ಕರಡು ಪ್ರತಿ ಇದು ಇಲ್ಲಿ ನಮ್ಮ ಎದುರಿಗೆ ಒಂದು 2-3 ಪೇಜ್ ಇದೆ. ಆದ್ರೆ ಇದನ್ನು ಸಂಪೂರ್ಣವಾಗಿ ಅದರ ಅಧಿನಿಯಮಗಳನ್ನು ರಚನೆ ಮಾಡಿದಾಗ ಇದು ಒಂದು 100 ಪೇಜಿನ ಬುಕ್ ಆಕತಿ. ಇದು ಒಂದೊಂದು ಶಬ್ದದ ಮೇಲೆ ಒಂದೊಂದು ಎರಡೆರಡು ಪೇಜ್ ರೆಡಿ ಆಗ್ಬೋದು. ಆ ರೀತಿಯೊಳಗೆ ಕ್ರೋಢೀಕರಣ ಮಾಡಿ ಇದನ್ನು ರಚನೆ ಮಾಡಲಾಗಿದೆ. ಇವತ್ತಿನ ಸಂಕ್ಷಿಪ್ತ ರೂಪದೊಳಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಮಂಡನೆ ಮಾಡಿ ಕೂಡಲೇ ಇವತ್ತು ನೀವು ಈ ರಾಜ್ಯದೊಳಗೆ ನೀವೊಬ್ಬರು ರೈತ ನಾಯಕರಾದಂಥ ನಂಜುಂಡಸ್ವಾಮಿಯವರ ಇದ್ರೊಳಗೆ ಬೆಳೆದಂಥವ್ರು ಅದರಿ. ರೈತ ಸಂಘಟನೆ ಮೂಲಕ ತಾವು ಬೆಳೆದು ರಾಜ್ಯದ ಮುಖ್ಯಮಂತ್ರಿಗಳಾಗಿರಿ. ನಿಮಗೆ ಇವತ್ತು ನೀವು ಏನು ಮಾಡ್ಬೇಕಾಯ್ತು ರೈತರಿಗೆ ಎನ್ನುವಂಥ ಅಧಿಕಾರದ ಎಲ್ಲ ಅನುಕೂಲತೆಗಳು ತಮ್ಮ ಕಡೆ ಅದಾವು. ಇದನ್ನು ಮಾಡ್ರಿ ಅಂತ ವಿಕಾಸ್ ಅವರಿಗೆ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ಮಹಾಸಂಘದ ಅಧ್ಯಕ್ಷರಾದ ಅವ್ರ ಜೊತೆಗಿದ್ದವರು ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಕೂಡಲೇ ತುರ್ತಾಗಿ ಇದನ್ನೊಂದು ಘೋಷಣೆ ಮಾಡ್ರಿ. ಮೊದಲು ರಚನೆ ಮಾಡೋದಕ್ಕೆ ಇನ್ನೊಂದಿಷ್ಟು ಅವಕಾಶ ಕೊಡೋಣ ಅನ್ನುವಂಥ ರೀತಿಯೊಳಗೆ ಇವತ್ತು ಅದು ಮಂಡನೆ ಮಾಡೋಣ. ಮತ್ತು ಇಲ್ಲಿ ಸೇರಿದವ್ರು ಅಲ್ದನ ರಾಜ್ಯದೊಳಗೆ ಬೇರೆ ಬೇರೆ ಕಡೆ ಇರುವಂಥ ನಮ್ಮ ರೈತ ಸಂಘಟನೆಗಳು ಇನ್ನೂ ಹಲವಾರು ಅದಾವ. ಅವ್ರಿಗೆ ಕೂಡ ನಾವು ಯಾರ್ಯಾರು ಎಲ್ಲೆಲ್ಲಿ ಸಂಪರ್ಕದೇವೆ ಅವರು ಕೂಡ ಇದಕ್ಕೆ ಒತ್ತಾಯ ಮಾಡ್ಬೇಕು ಸರ್ಕಾರಕ್ಕೆ. ಎಲ್ಲರಿಗೂ ಕೃಷಿ ಪರಿಷತ್ ಬೇಕು ಬೇಕು ಅನ್ನುವಂಥದ್ದನ್ನ ರಾಜ್ಯದೊಳಗಿರುವಂಥ ಪ್ರತಿಯೊಂದು ಸಂಘಟನೆಯೂ ಅದನ್ನು ಒತ್ತಾಯ ಮಾಡಿದಾಗ ನಾವೆಲ್ಲರೂ ಕೂಡಿ ಒಂದು ಒಗ್ಗಟ್ಟಿನ ಹೋರಾಟದ ಮೂಲಕ ನಮ್ಮ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋಕೆ ಸಾಧ್ಯತೆ. ಅದನ್ನು ಮಾಡೋಣ ಅಂತೇಳಿ ನಾ ಈ ಸಂದರ್ಭದಾಗ ಹೇಳಿ ನಾನು ಮಾತು ಮುಗಿಸ್ತೇನೆ.
ಶಂಕರ್ ಅದಾದ ನಂತರ ನಮ್ಮ ಬಸವನಗೌಡ ಪಾಟೀಲರು ಕೂಡ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು. ಮಾತಾಡಿ.